Jungle. Audio Jungle.
She will just show you the machine. Yeah.
Only the machine, that's it. Yes.
So basically this, like, name and all, the family history also is important. So based on, like, suppose this is the one thing. So this is how the report comes. And we'll generate the report. And this is what the graph it comes, and we'll explain to the patient how it is and all. This is how the report comes.
History. That is history.
How it looks like, and this is the graph, like based on the, we'll be predicting that how the myopia at what age to what age it will be increasing.
Rose Matthew ಅಂತ, ಜಮೀನ್ದಾರ್ ಮೈಕ್ರೋಸರ್ಜಿಕಲ್ I ಸೆಂಟರ್ನಲ್ಲಿ ಪೀಡಿಯಾಟ್ರಿಕ್ ಆಫ್ಥಾಲ್ಮಾಲಜಿಸ್ಟ್ ಆಗಿದ್ದೀನಿ. ಇಂದು ಈ ಅವಸರದಲ್ಲಿ ಹೇಳಬೇಕಾದ, ನಾನು ಹೇಳಲು ಬಯಸುತ್ತಿರುವ ವಿಷಯ ಇದು. ಸಮೀಪ ದೃಷ್ಟಿ ಮಕ್ಕಳಲ್ಲಿ ಹೆಚ್ಚಾಗ್ತಾ ಇದೆ. ಇದನ್ನು ಯಾವ ರೀತಿಯಲ್ಲಿ ನಾವು ತಡೆಗಟ್ಟಬಹುದು ಎಂಬುದರ ಬಗ್ಗೆ ಹೇಳಲು ಬಯಸುತ್ತೇನೆ. ಇದು ಮಕ್ಕಳು ಜಾಸ್ತಿ ಸ್ಕ್ರೀನ್ ಟೈಮ್ ಜಾಸ್ತಿ ಆಗ್ತಿರೋದ್ರಿಂದ, ಮತ್ತೆ ಮಕ್ಕಳು ಹೊರಗಡೆ ಹೋಗಿ ಆಡುವುದು ಅದೆಲ್ಲ ಕಮ್ಮಿ ಆಗಿದೆ ಇವಾಗ. ಕೋವಿಡ್ ನಂತರ ಮಕ್ಕಳಲ್ಲಿ ಸ್ಕ್ರೀನ್ ಟೈಮ್ ಇನ್ನಷ್ಟು ಜಾಸ್ತಿ ಆಗಿದೆ. ಇದೆಲ್ಲ ಇದಕ್ಕೆ ಒಂದು ಕಾರಣ. ಸೊ ಇದನ್ನು ನಾವು ತಡೆಗಟ್ಟಲು ಎಲ್ಲರೂ ಶ್ರಮಿಸಬೇಕಾಗಿದೆ. ಇದು ಮಕ್ಕಳಿಗೆ ಸ್ಕೂಲ್ನಲ್ಲಿ ಟೀಚರ್ಸ್ ಎಲ್ಲರೂ ಇದರ ಬಗ್ಗೆ ಅವೇರ್ನೆಸ್ ಇರಬೇಕು ಎಲ್ಲರಿಗೂ.
ಇವತ್ತು ಈ ಅವಸರದಲ್ಲಿ ನಾವು ಒಂದು ಹೊಸ ಮಷೀನ್ Prestion OBM 12 ಅಂತ ಒಂದು ಮಷೀನನ್ನು ಲಾಂಚ್ ಮಾಡಿದ್ದೀವಿ. ಇದು ಸಮೀಪ ದೃಷ್ಟಿಯನ್ನು ಇನ್ನಷ್ಟು ಸ್ಕ್ರೀನಿಂಗ್ ಮಾಡಿ, ಅದಕ್ಕಿರೋ ಸ್ಕ್ಯಾನಿಂಗ್ ಎಲ್ಲ ನಡೆಸಿ, ಅದನ್ನು ತಡೆಗಟ್ಟಲು ಇನ್ನೂ ನಮಗೆ ಸುಲಭವಾಗ್ತದೆ ಈ ಮಷೀನ್ನಿಂದ. ಇದಕ್ಕಾಗಿ ಇವತ್ತು ಈ ಮಷೀನನ್ನು ಲಾಂಚ್ ಮಾಡಿದ್ದೀವಿ. ಅದರ ಬಗ್ಗೆ ಕೂಡ ಜಾಸ್ತಿ ಇನ್ಫಾರ್ಮೇಷನ್ ನಮ್ಮ ವೆಬ್ಸೈಟ್ನಲ್ಲಿರುತ್ತೆ. ಅದನ್ನೆಲ್ಲರೂ ಓದ್ಬಿಟ್ಟು ಅದಕ್ಕೆ ತಕ್ಕಂತೆ ಅದನ್ನು ಉಪಯೋಗಿಸ್ಕೊಳ್ಬೇಕು ಅಂತ. ಆಡೋದು ಕಮ್ಮಿ ಆಗಿದೆ ಇವಾಗ. ಒಳಗಡೆನೆ ಮನೇಲಿ ಸ್ಕ್ರೀನ್, ಫೋನ್ ಎಲ್ಲ ಇಟ್ಕೊಂಡು ಮಕ್ಕಳು ಮನೇಲೇ ಇರ್ತಾರೆ. ಇದರಿಂದ ಎಲ್ಲ ಸಮೀಪ ದೃಷ್ಟಿ ಜಾಸ್ತಿ ಆಗ್ತಾ ಇದೆ ಮಕ್ಕಳಲ್ಲಿ.
So what about the
technology ಏನಂತ ಹೇಳಿದ್ರೆ, ಈ ಮಷೀನಿಂದ ನಾವು ಮಯೋಪಿಯ ಇರೋದನ್ನ ಫಸ್ಟ್ ಸ್ಕ್ರೀನ್ ಮಾಡಿ ಕಂಡುಹಿಡಿತೀವಿ. ಅದ ನಂತರ ಈ ಮಷೀನ್ನಲ್ಲೇ ಗ್ರಾಫ್ ಕೊಡ್ತಾರೆ. ಇದು ಯಾವ ಥರ ನಮಗೆ ಮುಂದೆ ಇದು ಮಯೋಪಿಯ ಯಾವ ಥರ ಇನ್ಕ್ರೀಸ್ ಆಗುತ್ತೆ, ಯಾವ ಥರ ಇದು ಪ್ರೋಗ್ರೆಸ್ ಆಗುತ್ತೆ ಅನ್ನೋದಕ್ಕೆ ನಮಗೆ ಇದರಿಂದ ಇನ್ಫಾರ್ಮೇಷನ್ ಬರುತ್ತೆ, ಇನ್ಫಾರ್ಮೇಷನ್ ಸಿಗುತ್ತೆ. ಇದು ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಎಲ್ಲ ನಮಗೆ ಕೊಡುತ್ತೆ. ಇದರಿಂದ ನೆಕ್ಸ್ಟ್ ಯಾವ ಯಾವ ರೀತಿಯಲ್ಲಿ ನಾವು ಇದನ್ನು ಇಂಪ್ರೂವ್ ಮಾಡ್ಬೋದು ಅನ್ನೋದಕ್ಕೂ ಇನ್ಫಾರ್ಮೇಷನ್ ಮಷೀನಿಂದಾನೇ ಬರುತ್ತೆ. ಇದು ಕಂಪ್ಲೀಟ್ಲಿ ಆಟೋಮೇಟೆಡ್ ಮಷೀನ್. ಸೊ ಮಕ್ಕಳಿಗೆ ಸ್ಕ್ಯಾನ್ ಮಾಡೋದಕ್ಕೆ ಇದು ತುಂಬ ಸುಲಭವಾಗಿರುತ್ತೆ. ಯಾಕಂದರೆ ಇದು ಕಂಪ್ಲೀಟ್ಲಿ ಆಟೋಮೇಟೆಡ್. ಒಂದು ಸ್ವಿಚ್ ಹಾಕಿದ್ರೆ ಫುಲ್ ಪೊಸಿಷನಿಂಗ್ ಇಂದ ಹಿಡಿದು ಕಂಪ್ಲೀಟ್ ಸ್ಕ್ಯಾನ್.